ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನೀವು ಸಮೇತ ಸಾಕಷ್ಟು ಸಲ ರೇಖೆಯ ಬಗ್ಗೆ ಕೇಳಿರ್ಬೋದು ಅಥವಾ ರೇಖೆಯನ್ನು ನೀವು ಅರ್ಥ ಮಾಡ್ಕೊಂಡಿರ್ಬೋದು ಅಥವಾ ರೇಖೆಯನ್ನು ಕಲ್ತಿರ್ಬೋದು. ಸೊ ರೇಖೆಯಲ್ಲಿ ಸಾಕಷ್ಟು ಪ್ರಕಾರದ ರೇಖೆಗಳನ್ನು ನೋಡ್ತೀವಿ. ಅದರಲ್ಲಿ ಸಾಮಾನ್ಯ ರೇಖೆಯಾಗೂ ಇರುತ್ತೆ, ಟಿಬೆಟಿಯನ್ ರೇಖೆ ಇದೆ, ಜಪಾನೀಸ್ ರೇಖೆಯನ್ನು ಸಮೇತ ನೋಡ್ತೀವಿ. ಅದಾದಮೇಲೆ ಕರುಣಾ ರೇಖೆ ಅಂತ ಬರುತ್ತೆ, ಮನಿ ರೇಖೆ ಅಂತ ಬರುತ್ತೆ. ಅದು ಸಾಕಷ್ಟು ಪ್ರಕಾರದ ಒಂದು ರಾಜಕ್ರಿಯಾ ರೇಖೆ ಅನ್ನುವಂಥದ್ದನ್ನು ಸಮೇತ ನಾವು ಕೇಳ್ತಾ ಇರ್ತೀವಿ. ಸೊ ಹಾಗಾಗಿ ಯಾವ ರೀತಿ ರೇಖೆಯಲ್ಲಿ ವಿಭಿನ್ನತೆ ಇದೆ, ರೇಖೆ ಅನ್ನುವಂಥದ್ದು ಒಂದು ದೊಡ್ಡ ಸಮುದ್ರ. ಆ ಸಮುದ್ರದ ಅಲೆಗಳಾಗಿ ಭಾಗ ಭಾಗಗಳಾಗಿ ರೇಖೆಯನ್ನು ನಾವು ಕಲಿಸ್ತೀವಿ ಅಥವಾ ಕಲಿತೀವಿ. ಅದರಂತೆ ಇಡೀ ರೇಖೆಯ ಮೂಲವಾಗಿರುವಂಥದ್ದು ಯಾವುದು ಅಂದ್ರೆ ನಮ್ಮ ದೇಶ ಭಾರತದ ಋಗ್ವೇದದಲ್ಲಿ ಇದರ ಕುರಿತು ದಾಖಲೆಗಳು ಸಿಗುತ್ತೆ ಅನ್ನುವಂಥದ್ದು ನಮ್ಮ ಇಡೀ ಜಗತ್ತಿನ ಮೊಟ್ಟ ಮೊದಲ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ ಡಾಕ್ಟರ್ ಮಿಕಾವೋ ಉಸುಯಿ ಅವರು ಹೇಳಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಸುಮಾರು 12 ವರ್ಷಗಳ ಕಾಲ ಅವ್ರು ವೇದಗಳನ್ನು ಅಧ್ಯಯನ ಮಾಡಿದ ಮೇಲೆ ಇಂಥದ್ದೊಂದು ಹಸ್ತದಲ್ಲಿನೇ, ಅಂದರೆ ನಮ್ಮ ಎರಡೂ ಅಂಗೈಯಲ್ಲಿ ಸಮೇತ ಅನಂತ ಪರಾತ್ಪರ ಶಕ್ತಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ನಮ್ಮ ಅಂಗೈಯಲ್ಲಿದೆ ಅನ್ನುವಂಥದ್ದನ್ನು ಅವ್ರು ಗುರುತಿಸಿದ ಮೇಲೆ ಈ ರೇಖಿ ಜಗತ್ತಿಗೆ ಬಂದಿರುವಂಥದ್ದಂತೇಳಿ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ನಿಮ್ಗೆಲ್ಲರಿಗೆ ಹೇಳೋದೇನು ಅಂದ್ರೆ, ಯಾವ ರೀತಿ ಬೇರೆ ಬೇರೆ ರೇಖೆಗಳು ಪ್ರಚಲಿತ ಇವೆ, ಅದೇ ರೀತಿ ನಮ್ಮ ಭಾರತೀಯ ರೇಖೆಯೂ ಸಮೇತ ನಮ್ಮ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ. ಇದನ್ನು ಭಾಳಷ್ಟು ಬಳಸಿದವರು ಯಾರು ಅಂದ್ರೆ ಋಷಿ ವಶಿಷ್ಠರು. ಅದಕ್ಕೆ ಇದಕ್ಕೆ ವಶಿಷ್ಠ ವಿದ್ಯೆ ಅನ್ನುವಂಥ ಹೆಸರಿನಿಂದ ಈ ಹಿಂದೆ ಕರೀತಾ ಇದ್ದರು. ಹಾಗಾಗಿ ಈ ವಶಿಷ್ಠ ವಿದ್ಯೆಯನ್ನ ನಾವೀಗ ಭಾರತೀಯ ರೇಖೆ ಅಥವಾ ಇಂಡಿಯನ್ ರೇಖೆ ಅನ್ನುವಂಥ ಹೆಸರಿಂದ ಇದನ್ನು ನಾವು ನಮ್ಮ ಟೀಮ್ನ ವತಿಯಿಂದ ಕಲಿಸ್ತಾ ಇದ್ದೀವಿ. ಹಾಗಾಗಿ ಇಡೀ ರೇಖೆಯಲ್ಲಿರುವಂಥ ಮೊದಲ ಸಿದ್ಧಾಂತ ಏನು ಅಂದ್ರೆ, ನಮ್ಮ ಒಳಗಿನ ಆಂತರಿಕ ಶಕ್ತಿ ಇದೆ ನೋಡ್ರಿ, ಆಂತರಿಕ ಶಕ್ತಿಯನ್ನ ಬ್ರಹ್ಮಾಂಡದ ಶಕ್ತಿಯ ಜೊತೆಗೆ ಜೋಡಿಸಿಕೊಳ್ಳೋದಿದೆ ನೋಡ್ರಿ, ಆ ಕೆಲಸ ಮಾತ್ರ ಇಲ್ಲಾಗುತ್ತೆ. ಹಾಗಾಗಿ ರೇಖಿ ಇದೆ ನೋಡ್ರಿ, ರೇಖಿ ಎಲ್ಲಿದೆ ನೋಡ್ರಿ ಅಲ್ಲಿ ಎಲ್ಲವೂ ಸಾಧ್ಯ ಇದೆ. ರೇಖೆಯಲ್ಲಿ ಈ ಸಮಸ್ಯೆಗೆ ಪರಿಹಾರ ಇಲ್ಲ ಅಂತ ಇಲ್ವೇ ಇಲ್ಲ. ನಿಮ್ಮ ಪ್ರತಿಯೊಂದು ಸಮಸ್ಯೆ, ನಿಮಗೆ ಲೈಫ್ನಲ್ಲಿ ಏನಾದರೂ ಹೆಲ್ತ್ ಸಮಸ್ಯೆ ಇದೆ ಅಂದರೆ ಅದಕ್ಕೆ ರೇಖೆಯಲ್ಲಿ ಪರಿಹಾರ ಇದೆ. ವೆಲ್ತ್ ಪ್ರಾಬ್ಲಮ್ಸ್ ಇವೆ ಅಂದರೆ ರೇಖೆಯಲ್ಲಿ ಸಿಂಬಲ್ಸ್ಗಳನ್ನು ನಾವು ಯೂಸ್ ಮಾಡ್ತೀವಿ. ಅದಾದಮೇಲೆ ಸಕ್ಸಸ್ ಬಗ್ಗೆ ಏನಾದರೂ ನಿಮಗೆ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಎಲ್ಲಕ್ಕಿಂತನೂ ಮಿಗಿಲು ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳು, ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ಗಳು ಬಂದಾಗ ಮನುಷ್ಯ ಎಷ್ಟೇ ಸಕ್ಸಸ್ ಆದರೂ ಸಮೇತ ಅದ್ರ ಫೀಲಿಂಗ್ ಇರೋದಿಲ್ಲ. ಹಾಗಾಗಿ ಇಲ್ಲಿ ರಿಲೇಷನ್ಶಿಪ್ಗೆ ಸಂಬಂಧಪಟ್ಟಿರುವಂಥದ್ದಿರ್ಬೋದು, ಹ್ಯಾಪಿನೆಸ್ಗೆ ಸಂಬಂಧಪಟ್ಟಿರುವಂಥದ್ದಿರ್ಬೋದು, ಅಥವಾ ನಾವು ಎಂಗ್ಸೈಟಿ ನೋಡ್ತೀವಿ, ಡಿಪ್ರೆಷನ್ ನೋಡ್ತೀವಿ, ಟೆನ್ಷನ್ ನೋಡ್ತೀವಿ, ಈ ರೀತಿ ಮಾನಸಿಕ ಒತ್ತಡ, ಇಂತಹ ನೂರಾರು ಸಮಸ್ಯೆಗಳಿಗೂ ಸಮೇತ ರೇಖೆಯಲ್ಲಿ ಪರಿಹಾರ ಇದೆ. ರೀಸನ್ ಏನು ಅಂದ್ರೆ, ರೇಖಿ ನಮ್ಮೊಳಗೆ ನಮ್ಮ ಆಂತರಿಕವಾಗಿರುವಂಥ ಎನರ್ಜಿ ಇದೆ ನೋಡ್ರಿ, ಅದು ಏನು ಮಾಡುತ್ತೆ ಅಂದ್ರೆ ಹೆಚ್ಚು ಮಾಡುತ್ತೆ.
ಅದ್ರ ಜೊತೆಗೆ ಯಾವಾಗ ನಾವು ಮೆಡಿಟೇಷನ್ ಮಾಡೋದಕ್ಕೆ ಶುರು ಮಾಡ್ತೀವಿ, ಅವಾಗ ನಮ್ಮ ಬ್ರೈನ್ನ ವೇವ್ಸ್ಗಳಲ್ಲಿ ಪಾಸಿಟಿವ್ ಎನರ್ಜಿ ಏನಾಗುತ್ತೆ ಅಂದ್ರೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೆ ಹೇಳೋದೇನು ಅಂದ್ರೆ, ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಮೊಟ್ಟ ಮೊದಲ ಸಲ ತಮ್ಮೆಲ್ಲರಿಗೆ ನಾನು ಆಹ್ವಾನ ಮಾಡ್ತಾ ಇರುವಂಥದ್ದು ಏನು ಅಂದ್ರೆ, 3 ದಿನಗಳ ರೇಖಿ ಲೆವೆಲ್ 1 ಕೋರ್ಸ್ ಇದೆ ನೋಡ್ರಿ, ಅದನ್ನು ಸಂಪೂರ್ಣ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಈ ಹಿಂದೆ ರೇಖಿ ಅಂದರೆ ದುಡ್ಡು ಕೊಟ್ಟೆ ಕಲಿಬೇಕು ಅನ್ನುವಂಥದ್ದಿತ್ತು. ಆದ್ರೆ ಫಸ್ಟ್ ಟೈಮ್ ಇದನ್ನು ನಾವು ಫ್ರೀಯಾಗಿ ಉಚಿತವಾಗಿ ರೇಖಿ ಲೆವೆಲ್ 1 ಅನ್ನು ಕಲಿಸ್ತಾ ಇದ್ದೀವಿ. ರೀಸನ್ ಏನು, ನಮ್ಮ ಉದ್ದೇಶ ಏನು ಅಂದ್ರೆ, ಪ್ರತಿಯೊಂದು ಮನೆಗೂ ಸಮೇತ ಒಬ್ಬ ರೇಖಿ ಮಾಸ್ಟರ್ ಇರಬೇಕು. ಅವ್ರು ಗ್ರ್ಯಾಂಡ್ ಮಾಸ್ಟರ್ ಆಗಲಿಲ್ಲ, it's okay. Reiki master ಆದರೂ ಸಮೇತ ಅವರು ತಮ್ಮನ್ನ, ತಮ್ಮ ಫ್ಯಾಮಿಲಿಯನ್ನ, ತಮ್ಮ ಸಂಬಂಧಿಕರಿರ್ಬೋದು, ತಮ್ಮ ಮನೆ ಇರ್ಬೋದು, ಇದೆಲ್ಲವನ್ನ ಅವರು ತಮಗೆ ತಾವು ಹೀಲ್ ಮಾಡ್ಕೊಳ್ಳೋದು ಅಥವಾ ಟಚ್ ಹೀಲಿಂಗ್ ಮಾಡೋದಕ್ಕೂ ಸಮೇತ ಅವ್ರಿಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ಅವಕಾಶವನ್ನ ತಾವ್ಯಾರು ತಪ್ಪಿಸ್ಕೊಳ್ಬೇಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಂದು ಸಲ ಶರಣು ಶರಣಾರ್ಥಿ, ಧನ್ಯವಾದ.